ಇನ್ನು ಕೇಂದ್ರ ಸರ್ಕಾರದ ಕಡೆಯಿಂದ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಇಳಿಸಿದ್ದಾರೆ. ಈ ಒಂದು ವಿಷಯ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಸಾಕಷ್ಟು ಜನರಿಗೆ ಒಂದು ಕೊಂಚ ಮಟ್ಟಿಗಾದ್ರೂ ಖುಷಿಯನ್ನ ಕೊಟ್ಟಿರುವಂತದ್ದು, ಜೇಬು ಸ್ವಲ್ಪ ಹಗುರ ಆಯಿತು ಅಂತ ಭಾವಿಸ್ತಾ ಇದ್ದಾರೆ. ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಕ- ತಲಾ ಎರಡು ರೂಪಾಯಿ ಕಡಿಮೆ ಮಾಡಲಾಗಿದೆ. ಇನ್ನು ಈ ಬಗ್ಗೆ ಪ್ರಧಾನಿ ಮೋದಿ ಅವರನ್ನ ಶ್ಲಾಘಿಸಿದ್ದಾರೆ ಪೆಟ್ರೋಲಿಯಂನ ಸಚಿವ Hardeep Singh Puri ಅವರು. ಈ ಚುನಾವಣೆ ಹೊತ್ತಿನಲ್ಲಿ ಆ, ಜನರ ಕಷ್ಟವನ್ನ ಸ್ವಲ್ಪವಾದ್ರೂ ಕಡಿಮೆ ಮಾಡಿದ್ರಿ ಅಂತ ಶ್ಲಾಘಿಸಿದ್ದಾರೆ. ಇನ್ನು ಇದಕ್ಕೆ ಸಾಕಷ್ಟು ಮೆಚ್ಚುಗೆ ಕೂಡ ವ್ಯಕ್ತ ಆಗ್ತಾ ಇದೆ. ಚುನಾವಣೆ ಹೊತ್ತಿನಲ್ಲಿ ಈ ರೀತಿ ಡೀಸೆಲ್ ದರ ಕಡಿಮೆ ಮಾಡಿ ಗ್ರಾಹಕರ ಹೊರೆಯನ್ನ ಕೊಂಚ ಕಡಿಮೆ ಮಾಡಿದೆ. ಈ ನಿರ್ಧಾರದ ಬಗ್ಗೆ ಪೆಟ್ರೋಲಿಯಂ ಸಚಿವ Hardeep Singh Puri ಪ್ರಧಾನಿ ಮೋದಿಯನ್ನ ಶ್ಲಾಘಿಸಿದ್ದಾರೆ. ಈ ದರವು ಇಂದಿನಿಂದಲೇ ಆ, ಅನ್ವಯವಾಗಲಿದೆ. ಬೆಳಗ್ಗೆ ಆರು ಗಂಟೆಯಿಂದಾನೇ ಪರಿಷ್ಕೃತ ದರ ಅನ್ವಯ ಆಗಲಿದೆ. ಸರ್ಕಾರವು ಪೆಟ್ರೋಲ್ ಡೀಸೆಲ್ ದರವನ್ನ ಎರಡು ರೂಪಾಯಿ ಕಡಿಮೆ ಮಾಡಿದೆ. ಇನ್ನು ಮಹಾಕವಿ ರಾಮಧಾರಿ ಸಿಂಗ್ ದಿನ್ಕರ್ ಅವರು ಕೂಡ ಈ ಬಗ್ಗೆ ಶ್ಲಾಘಿಸಿ ತಮ್ಮ ಕವಿತೆಗಳ ಮೂಲಕ ಸಾಕಷ್ಟು ಆ, ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ ಪ್ರಧಾನಿ ಮೋದಿಯವರ ಬಗ್ಗೆ.